ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಮೈಸೂರು ತುಮಕೂರು ಜಿಲ್ಲಾ ಹಾಗೂ ಕುಣಿಗಲ್ ತಾಲ್ಲೂಕು ಶರಣ ಸಾಹಿತ್ಯ ಪರಿಷತ್ತು ಶ್ರೀ ಸಿದ್ಧಗಂಗಾ ಮಠ, ಹುಲಿಯೂರು ದುರ್ಗ, ಕುಣಿಗಲ್ ತಾಲ್ಲೂಕು. ಈ ದಿನ ವಚನ ಗಾಯನ, ದತ್ತಿ ಉಪನ್ಯಾಸ, ತಾಲ್ಲೂಕು ಕದಳಿ ಮಹಿಳಾ ವೇದಿಕೆ ಉದ್ಘಾಟನೆ, ಶರಣ ಚಿಂತನ ಗಮಕ ಸೌರಭ, ಧನುರ್ಮಾಸ ಪೂಜಾ ಸಮಾರೋಪ ಸಮಾರಂಭ ಬೆಳಿಗ್ಗೆ 10 ಗಂಟೆಗೆ ಶ್ರೀ ಸಿದ್ಧಗಂಗಾ ಮಠ, ಹುಲಿಯೂರು ದುರ್ಗ, ಕುಣಿಗಲ್ ತಾಲ್ಲೂಕು. 46ನೇ ವರ್ಷದ ಧನುರ್ಮಾಸ ಪೂಜಾನುಷ್ಠಾನದ ಸಮಾರೋಪ ಸ್ವಾಮೀಜಿಯವರಿಂದ ಉಪನಿಷತ್ ಎಲ್ಲರ ಸಮ್ಮುಖದಲ್ಲಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾಧಿದೇವ ಕರುಣಾಳು ಎಡೆಯೂರ ವಾಸ ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾಧಿದೇವ ಕರುಣಾಳು ಎಡೆಯೂರ ವಾಸ. ಭವದಲ್ಲಿ ಬಂದೆ ಗತಿಯೇನು ಮುಂದೆ, ತವ ಸೇವೆಯೊಂದೇ ಬೇಡುವೆನು ತಂದೆ. ಭವದಲ್ಲಿ ಬಂದೆ ಗತಿಯೇನು ಮುಂದೆ, ತವ ಸೇವೆಯೊಂದೇ ಬೇಡುವೆನು ತಂದೆ. ಭಕ್ತಿಯ ಪಥವ ಮುಕ್ತಿಯ ನಿಲುವ, ಭಕ್ತಿಯ ಪಥವ ಮುಕ್ತಿಯ ನಿಲುವ ತೋರಿಸಿ ಅಭವ ಕೃಪೆಯಾಗು ದೇವ ಕರುಣಾಳು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾಧಿದೇವ ಕರುಣಾಳು ಎಡೆಯೂರ ವಾಸ.
ವಿರತಿಯ ಭಾನು ವರಶೈವಧೇನು ಪರಶಿವನೇ ನೀನು ಶರಣೆಂದೆ ನಾನು. ವಿರತಿಯ ಭಾನು ವರಶೈವಧೇನು ಪರಶಿವನೇ ನೀನು ಶರಣೆಂದೆ ನಾನು. ಶಿವಮಂತ್ರ ಪ್ರಾಣ ನೀನೇ ಪ್ರಮಾಣ, ಶಿವಮಂತ್ರ ಪ್ರಾಣ ನೀನೇ ಪ್ರಮಾಣ. ತವ ನಾಮ ಸ್ಮರಣ ಭವತಾಪಹರಣ ಕರುಣಾಳು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾಧಿದೇವ ಕರುಣಾಳು ಎಡೆಯೂರ ವಾಸ. ತನು ಮನ ಧನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆನಗೆ ಬಲವು. ತನು ಮನ ಧನವು ನಿನಗೆ ಅರ್ಪಣವು, ಕರುಣೆ ನಿನ್ನೊಲವು ಇರಲೆನಗೆ ಬಲವು. ಜಗದೇಕ ಗುರುವೇ ಜಗವ ತುಂಬಿರುವೆ, ಜಗದೇಕ ಗುರುವೇ ಜಗವ ತುಂಬಿರುವೆ. ನೆನಸಿದಲ್ಲಿರುವೆ ಹೇ ಕಲ್ಪತರುವೆ ಕರುಣಾಳು ಎಡೆಯೂರ ವಾಸ. ಸಿದ್ಧಲಿಂಗೇಶ ಪೊರೆಯೋ ಹೇ ಪರಮೇಶ ದೇವಾಧಿದೇವ ಕರುಣಾಳು ಎಡೆಯೂರ ವಾಸ.
ಸಿದ್ಧಲಿಂಗ ಸ್ವಾಮಿ ನಿನಗೆ ಮಂಗಳಾರತಿ, ನೀನೊಲಿದ ಭಕ್ತ ಜನಕ್ಕೆ ಸ್ವಾಮಿ ಸಕಲ ಕೀರ್ತಿ. ಗಂಧದಾರತಿ ಗಮಲಿನಾರತಿ ಸ್ವಾಮಿ ಸಿದ್ಧನಿಗೆ, ಪತ್ರಿಯಾರತಿ ಪುಷ್ಪದಾರತಿ ನಿತ್ಯ ಸತ್ಯನಿಗೆ. ಸಿದ್ಧಲಿಂಗ ಸ್ವಾಮಿ ನಿನಗೆ ಮಂಗಳಾರತಿ, ನೀನೊಲಿದ ಭಕ್ತ ಜನಕ್ಕೆ ಸ್ವಾಮಿ ಸಕಲ ಕೀರ್ತಿ.
ಯಾವ್ಯಾವುದು ಅಂದರೆ ಒಂದು ತಿಂಗಳಿಂದ ನಡ್ಕೊಂಡು ಬಂದಂತಹ ಇದು ಧನುರ್ಮಾಸ ಪೂಜಾನುಷ್ಠಾನದ ಮುಕ್ತಾಯ ಸಮಾರಂಭ. ನೀವ್ಯಾವ ಒಂದು ದಿವಸ ಮಾಡಿದ್ರ ಧನುರ್ಮಾಸ 4 ಗಂಟೆಗೆ ಪೂಜೆ ಮಾಡಿದ್ದೀರಾ? ಮಾಡಿಲ್ಲ. ಓದೋದು 4 ಗಂಟೆಗೆ ಎದ್ದು ಓದಿದ್ರೆ ನಿಮ್ಗೆ ತಿಳಿಯುತ್ತೆ. ಆನಂತರವಾಗಿ ಗಮಕ ವಾಚನ, ಕವಿಗಳು ರಚಿಸಿದವರು, ಇವರು ಮಾಸ್ಟರ್ ಆಗಿದ್ದವರು, ಇವರು ಸಾಮಾನ್ಯರಲ್ಲ, ಇವರು ನಿಮ್ಮಂಗೆ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ತಾರೆ, ಇವರು ಕೂಡ ಸಿದ್ಧಗಂಗೆ ಮಾಡ್ತಾರೆ. ಅವರು ಲೆಕ್ಚರರ್ ಆಗಿದ್ದವರು ಜೂನಿಯರ್ ಕಾಲೇಜ್ಗೆ ನಿಮ್ಮ ಹತ್ರ ಬಂದು ಗಮಕ ವಾಚನ ಮಾಡ್ತಾ ಇದ್ದಾರೆ. ಇಲ್ಲಿರೋರೆಲ್ಲ ಎಲ್ಲ ಉಪನ್ಯಾಸ ಮಾಡೋರೆಲ್ಲ ಕೂಡ ಅವರ ಒಂದೊಂದು ಉದ್ಯೋಗದಲ್ಲಿದ್ದವರು. ಯಾಕೆ ಅಂತ ಅಂದ್ರೆ ನಮ್ಮ ಸಂಸ್ಕೃತಿ ಎಲ್ಲ ಮರೆಯಾಗ್ತಾ ಇದೆ. ಈಗ ನೀವು ಬೆಳಗ್ಗೆ ಟಿವಿ ನೋಡಿದ್ರೆ ಏನಪ್ಪ, ಬರೀ ಹೊಡೆದಾಟ ಬಡದಾಟಗಳ ಚಿತ್ರಣವೇ ಕೊಡ್ತಾ ಇದ್ರು. ಈ ಗಮಕ ವಾಚನ ಆಯಿತು, ಇಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಯಿತು. ಯಾವ ಕಾರ್ಯಕ್ರಮಗಳು ಟಿವಿ ಒಳಗೆ ಪ್ರವಚನ ಆಗ್ತಾ ಇಲ್ಲ. ಏನಿದ್ರು ಕೂಡ ಅಲ್ಲಿ ಹೋಗೋದು ಇಲ್ಲಿ. ಯಾಕೆ ಅಂತ ಅಂದ್ರೆ ನಮ್ಮ ಮಠಗಳು ಏನ್ ಮಾಡ್ಬೇಕು ಅಂದ್ರೆ ಮಕ್ಕಳಲ್ಲಿ ಸಂಸ್ಕಾರವನ್ನು ಕಲಿಸ್ಬೇಕು ಈಗಿನಿಂದ. ಯಾಕಂದ್ರೆ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೆಲ್ಲ ಗೊತ್ತಾಗುತ್ತೆ. ನೀವೆಲ್ಲ ಇನ್ನು ನಿಮ್ಮ ದೊಡ್ಡ ದೊಡ್ಡ ನಿಮ್ಮಲ್ಲಿ ಯಾರು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಲ್ಲ ಇದಾಗ್ಬೋದು, DC ಆಗ್ಬೋದು, ಏನೋ ಆಗ್ಬೋದು ಒಟ್ಟು ಮುಂದೆ. ಆದರೆ ಇಲ್ಲಿ ನೀವು ಜ್ಞಾಪಕ ಮಾಡ್ಕೋಬೇಕು, ಹುಲಿಯೂರು ದುರ್ಗದಲ್ಲಿ ಸಿದ್ಧಗಂಗಾ ಮಠದಲ್ಲಿ ನಾವೆಲ್ಲ ಒಂದ್ ದಿವಸ ಎಲ್ಲ ಕೂಡ ನಾವು ನಂಜಯ್ಯನವರ ಕಾವ್ಯ ವಾಚನ ಕೇಳಿದ್ದು, ಇಂಥವರೆಲ್ಲ ಕೂಡ ನೋಡಿದ್ದು ಅನ್ನೋ ಒಂದು ಜ್ಞಾಪಕ ಬರಲಿ ಅಂತೇಳಿ ಈ ಕಾರ್ಯಕ್ರಮ ಮಾಡ್ತೀವಿ. ಈಗೆಲ್ಲ ಕೂಡ ನೀವು ನೋಡಿದ್ದೀರಿ ಎಲ್ಲ. ಯಾಕಂದ್ರೆ ಕುವೆಂಪು ಒಂದ್ ಕಡೆ ಹೇಳ್ತಾರೆ, ಸತ್ತಂತಿರುವನ ಬಡಿದೆಚ್ಚರಿಸು. ಆ ಒಂದು ನಾವೆಲ್ಲ ಕನ್ನಡಗಳು, ನಾವೆಲ್ಲ ಈಗ ಕೇರಳದಲ್ಲಿ ನೀವೆಲ್ಲ ಕನ್ನಡವನ್ನೇ ತೆಗೆದುಬಿಟ್ಟು ಮಲಯಾಳಂನ ಪ್ರಥಮ ಭಾಷೆಯಾಗಿ ಮಾಡಬೇಕು ಅಂತ ಹೋರಾಟ ನಡೀತಾ ಇದೆ. ಆದ್ರಿಂದ ನಾವು ಕನ್ನಡಿಗರು ಯಾವಾಗಲೂ ಕೂಡ ಉದಾರಿಗಳು. ನಮ್ಮ ಮನೆ ಕಳ್ಕೊಂಡ್ರು ಕೂಡ ಇನ್ನೊಬ್ರಿಗೆ ಆಶ್ರಯ ಕೊಡುವಂತ ಉದಾರ ಚರಿತರು. ನೀವೆಷ್ಟೇ ಜನ ಹುಲಿಯೂರು ದುರ್ಗದಲ್ಲಿ ಮಾರ್ವಾಡಿಗಳು ಎಷ್ಟು ಜನಕ್ಕೆ ಈಗ ಒಂದು 20 ವರ್ಷದಿಂದ ಒಬ್ಬ ಮಾರ್ವಾಡಿ ಇರಲಿಲ್ಲ ಈ ಊರಲ್ಲಿ. ಇವತ್ತೆಲ್ಲ ಮಾರ್ವಾಡಿಗಳು ಬಂದು ನಮ್ಮ ಆಕ್ರಮಣ ಮಾಡಿಕೊಂಡು ವ್ಯಾಪಾರ ತಿಳ್ಕೊಂಡಿದ್ದಾರೆ. ಹೀಗೆ ನಮ್ಮನ್ನು ಬಿಟ್ಕೊಟ್ಟು ಇನ್ನೊಬ್ಬರಿಗೆ ಆಶ್ರಯ ಕೊಡುವಂತ ಉದಾರ ನಮ್ಮ ಕನ್ನಡಿಗರು. ಆದ್ದರಿಂದ ಸ್ವಲ್ಪ ಧೈರ್ಯವನ್ನ ಕನ್ನಡಿಗರು ಮಾಡಬೇಕು. ಎಲ್ಲವನ್ನು ಕೂಡ ಏನ್ ಮಾಡಬೇಕು ಅಂದ್ರೆ, ರಾಜಕಾರಣಿಗಳ ಭಾಷಣವನ್ನು ಕೇಳಿದವರೆಲ್ಲ ಕೂಡ ನಿಮ್ಗೆ ಹೇಳ್ತಾರೆ ಅಷ್ಟೇ, ಅದನ್ನ ಇದಿಲ್ಲ. ಆ ಒಂದು ಕಾರಣಕ್ಕೋಸ್ಕರವಾಗಿ ವರ್ಷಕ್ಕೊಂದ್ಸತಿ ಈ ಒಂದು ಕದಳಿ ಮಹಿಳಾ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಿ, ಇವತ್ತು ಮಹಿಳೆಯರಿಗೆ ನಾವು ಪ್ರಾಧಾನ್ಯತೆ ಕೊಡಬೇಕು. ಯಾಕೆ ಅಂದ್ರೆ ಹಿಂದಿನಿಂದಲೂ ಕೂಡ ಮಹಿಳೆಯರಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದೇವೆ. ಯಾಕೆ ಅಂದ್ರೆ ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳಿದ್ದಾರೆ. ಏನಪ್ಪಾ, ಎಲ್ಲಿ ಸ್ತ್ರೀಯರು ಪೂಜಿಸಲ್ಪಡುತ್ತಾರೆ, ಎಲ್ಲಿ ಇರ್ತಾರೋ ಅವರನ್ನ ಅವರಿಗೆ ಪೂಜ್ಯತೆಯನ್ನು ಕೊಡಬೇಕು. ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿಗೆ ನಾವು ಸ್ತ್ರೀಯರಿಗೆ ಮಾನ್ಯತೆಯನ್ನು ಕೊಡ್ತೀವೋ ಅಲ್ಲಿ ಪೂಜೆ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರವಾಗಿ ಕದಳಿಯ ಒಂದು ಮಹಿಳಾ ವೇದಿಕೆಯನ್ನು ಘಟಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಯಾಕೆಂದ್ರೆ ಕದಳಿ ಅಂದ್ರೆ ಒಂದು ಸ್ಥಳ ಇದೆ ಇಲ್ಲಿ, ಆ ಒಂದು ಶ್ರೀಶೈಲ. ನೀವೆಲ್ಲ ಹೋಗೋದೆಲ್ಲ ಎಲ್ಲಿ ಇಲ್ಲ ಶರಣ ಸ್ಥಳಗಳನ್ನು ಯಾರು ಹೆಚ್ಚಾಗಿ ನೋಡಿಲ್ಲ ನೀವು. ಕದಳಿ ಹೋಗ್ಬೇಕು. ಅದು ಮಹಾ ಭಯಂಕರವಾದಂತಹ ಬೆಟ್ಟ ಗುಡ್ಡಗಳ ಮಧ್ಯೆ ಇರುವಂತಹ ಕದಳಿ ಇದು. ಅಂತ 12ನೇ ಶತಮಾನದಲ್ಲಿ, ಈಗ ಒಂದು 800-900 ವರ್ಷಗಳ ಹಿಂದೆ ಒಬ್ಬಳೇ ಏಕಾಂಗಿಯಾಗಿ ಅವಳಿಗೆ ಆ ಲೌಕಿಕ ಗಂಡನನ್ನ ಬೇಡ ಅಂತೇಳಿ ನಾನು ಮದುವೆಯಾದ್ರೆ ಚನ್ನಮಲ್ಲಿಕಾರ್ಜುನನ್ನೇ ಆಗ್ತೀನಿ ಅನ್ನೋ ಒಂದು ದಿಟ್ಟ ಮಹಿಳೆ ಅವರು 12ನೇ ಶತಮಾನ ಆಗಿ ಹೋದರು. ಅದಕ್ಕೋಸ್ಕರವಾಗಿ ಅವರು ಕದಳಿಯ ವನದಲ್ಲಿ ಐಕ್ಯವಾದರು. ಅದಕ್ಕೋಸ್ಕರವಾಗಿ ಆ ಕದಳಿ ಅನ್ನೋದು ದೇಹದಲ್ಲೂ ಇದೆ, ಹೊರಭಾಗದಲ್ಲೂ ಇದೆ. ಅದಕ್ಕೊಂದು ಆ ಕದಳಿಯ ವನದಲ್ಲಿರುವಂತಹ ಒಂದು ಇದಕ್ಕೋಸ್ಕರವಾಗಿ ಕದಳಿ ಮಹಿಳಾ ವೇದಿಕೆ. ಇವರು ಬರೀ ಹೆಂಗಸರು ಅಡುಗೆ ಮಾಡೋದು ಯಾವ್ಯಾವ್ದು ಅಂದ್ರೆ, ಒಂದು ತಿಂಗಳಿಂದ ನಡ್ಕೊಂಡು ಬಂದಂತಹ ಇದು ಧನುರ್ಮಾಸ ಪೂಜಾನುಷ್ಠಾನದ ಮುಕ್ತಾಯ ಸಮಾರಂಭ. ನೀವ್ಯಾವ ಒಂದು ದಿವಸ ಮಾಡಿದ ಧನುರ್ಮಾಸ 4 ಗಂಟೆಗೆ ಪೂಜೆ ಮಾಡಿದ್ದೀರಾ? ಮಾಡಿಲ್ಲ. ಓದೋದು 4 ಗಂಟೆಗೆ ಎದ್ದು ಓದಿದ್ರೆ ನಿಮ್ಗೆ ತಿಳಿಯುತ್ತೆ. ಆನಂತರವಾಗಿ ಗಮಕ ವಾಚನ, ಕವಿಗಳು ರಚಿಸಿದವರು, ಇವರು ಮಾಸ್ಟರ್ ಆಗಿದ್ದವರು, ಇವರು ಸಾಮಾನ್ಯರಲ್ಲ, ಇವರು ನಿಮ್ಮಂಗೆ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡ್ದವ್ರು, ಇವರು ಕೂಡ ಸಿದ್ಧಗಂಗೆ ಮಾಡ್ತಾರೆ. ಅವರು ಲೆಕ್ಚರರ್ ಆಗಿದ್ದವರು ಜೂನಿಯರ್ ಕಾಲೇಜ್ಗೆ ನಿಮ್ಮ ಹತ್ರ ಬಂದು ಗಮಕ ವಾಚನ ಮಾಡ್ತಾ ಇದ್ದಾರೆ. ಇಲ್ಲಿರೋರೆಲ್ಲ ಎಲ್ಲ ಉಪನ್ಯಾಸ ಮಾಡೋರೆಲ್ಲ ಕೂಡ ಅವರ ಒಂದೊಂದು ಉದ್ಯೋಗದಲ್ಲಿದ್ದವರು. ಯಾಕೆ ಅಂತ ಅಂದ್ರೆ ನಮ್ಮ ಸಂಸ್ಕೃತಿ ಎಲ್ಲ ಮರೆಯಾಗ್ತಾ ಇದೆ. ಈಗ ನೀವು ಬೆಳಗ್ಗೆ ಟಿವಿ ನೋಡಿದ್ರೆ ಏನಪ್ಪ, ಬರೀ ಹೊಡೆದಾಟ ಬಡದಾಟಗಳ ಚಿತ್ರಣವೇ ಕೊಡ್ತಾ ಇದ್ರು. ಈ ಗಮಕ ವಾಚನ ಆಯಿತು, ಇಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಯಿತು. ಯಾವ ಕಾರ್ಯಕ್ರಮಗಳು ಟಿವಿ ಒಳಗೆ ಪ್ರವಚನ ಆಗ್ತಾ ಇಲ್ಲ. ಏನಿದ್ರು ಕೂಡ ಅಲ್ಲಿ ಹೋಗೋದು ಇಲ್ಲಿ. ಯಾಕೆ ಅಂತ ಅಂದ್ರೆ ನಮ್ಮ ಮಠಗಳು ಏನ್ ಮಾಡ್ಬೇಕು ಅಂದ್ರೆ ಮಕ್ಕಳಲ್ಲಿ ಸಂಸ್ಕಾರವನ್ನು ಕಲಿಸ್ಬೇಕು ಈಗಿನಿಂದ. ಯಾಕಂದ್ರೆ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತೆಲ್ಲ ಗೊತ್ತಾಗುತ್ತೆ. ನೀವೆಲ್ಲ ನಿಮ್ಮ ದೊಡ್ಡ ದೊಡ್ಡ ನಿಮ್ಮಲ್ಲಿ ಯಾರು ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಲ್ಲ ಇದಾಗ್ಬೋದು, ದೀಕ್ಷೆ ಆಗ್ಬೋದು, ಏನೋ ಆಗ್ಬೋದು ಒಟ್ಟು ಮುಂದೆ. ಆದರೆ ಇಲ್ಲಿ ನೀವು ಜ್ಞಾಪಕ ಮಾಡ್ಕೋಬೇಕು, ಹುಲಿಯೂರು ದುರ್ಗದಲ್ಲಿ ಸಿದ್ಧಗಂಗಾ ಮಠದಲ್ಲಿ ನಾವೆಲ್ಲ ಒಂದ್ ದಿವಸ ಎಲ್ಲ ಕೂಡ ನಾವು ನಂಜಯ್ಯನವರ ಕಾವ್ಯವಾಚನ ಕೇಳಿದ್ದು, ಇಂಥವರೆಲ್ಲ ಕೂಡ ನೋಡಿದ್ದು ಅನ್ನೋ ಒಂದು ಜ್ಞಾಪಕ ಬರಲಿ ಅಂತೇಳಿ ಈ ಕಾರ್ಯಕ್ರಮ ಮಾಡ್ತೀವಿ. ಈಗೆಲ್ಲ ಕೂಡ ನೀವು ನೋಡಿದ್ದೀರಿ ಎಲ್ಲ. ಯಾಕಂದ್ರೆ ಕುವೆಂಪು ಒಂದ್ ಕಡೆ ಹೇಳ್ತಾರೆ, ಸತ್ತಂತಿರುವನ ಬಡಿದೆಚ್ಚರಿಸು. ಆ ಒಂದು ನಾವೆಲ್ಲ ಕನ್ನಡಿಗರು, ನಾವೆಲ್ಲ ಈಗ ಕೇರಳದಲ್ಲಿ ನೀವೆಲ್ಲ ಕನ್ನಡವನ್ನೇ ತೆಗೆದುಬಿಟ್ಟು ಮಲಯಾಳಂನ ಪ್ರಥಮ ಭಾಷೆಯಾಗಿ ಮಾಡಬೇಕು ಅಂತ ಹೋರಾಟ ನಡೀತಾ ಇದೆ. ಆದ್ರಿಂದ ನಾವು ಕನ್ನಡಿಗರು ಯಾವಾಗಲೂ ಕೂಡ ಉದಾರಿಗಳು. ನಮ್ಮ ಮನೆ ಮೇಲೆ ಕಳ್ಕೊಂಡ್ರು ಕೂಡ ಇನ್ನೊಬ್ರಿಗೆ ಆಶ್ರಯ ಕೊಡುವಂತ ಉದಾರ ಚರಿತರು. ನೀವೆಷ್ಟೇ ಜನ ಹುಲಿಯೂರು ದುರ್ಗದಲ್ಲಿ ಮಾರ್ವಾಡಿಗಳು ಎಷ್ಟೊಂದು ಜನಕ್ಕೆ ಈಗ ಒಂದು 20 ವರ್ಷದಿಂದ ಒಬ್ಬ ಮಾರ್ವಾಡಿ ಇರಲಿಲ್ಲ ಈ ಊರಲ್ಲಿ. ಇವತ್ತೆಲ್ಲ ಮಾರ್ವಾಡಿಗಳು ಬಂದು ನಮ್ಮ ಆಕ್ರಮಣ ಮಾಡಿಕೊಂಡು ವ್ಯಾಪಾರ ಮೇಲೆ ತಿಳ್ಕೊಂಡಿದ್ದಾರೆ. ಹೀಗೆ ನಮ್ಮನ್ನು ಬಿಟ್ಕೊಟ್ಟು ಇನ್ನೊಬ್ರಿಗೆ ಆಶ್ರಯ ಕೊಡುವಂತ ಉದಾರ ನಮ್ಮ ಕನ್ನಡಿಗರು. ಆದ್ದರಿಂದ ಸ್ವಲ್ಪ ಧೈರ್ಯವನ್ನ ಕನ್ನಡಿಗರು ಮಾಡಬೇಕು. ಎಲ್ಲವನ್ನು ಕೂಡ ಏನ್ ಮಾಡಬೇಕು ಅಂದ್ರೆ, ರಾಜಕಾರಣಿಗಳ ಭಾಷಣವನ್ನು ಕೇಳಿದವರೆಲ್ಲ ಕೂಡ ನಿಮ್ಗೆ ಹೇಳ್ತಾರೆ ಅಷ್ಟೇ, ಅದನ್ನ ಇದಿಲ್ಲ. ಆ ಒಂದು ಕಾರಣಕ್ಕೋಸ್ಕರವಾಗಿ ವರ್ಷಕ್ಕೊಂದ್ಸತಿ ಈ ಒಂದು ಕದಳಿ ಮಹಿಳಾ ಘಟಕವನ್ನು ಇವತ್ತು ಉದ್ಘಾಟನೆ ಮಾಡಿ ಇವತ್ತು ಮಹಿಳೆಯರಿಗೆ ನಾವು ಪ್ರಾಧಾನ್ಯತೆ ಕೊಡಬೇಕು. ಯಾಕೆ ಅಂದ್ರೆ ಹಿಂದಿನಿಂದಲೂ ಕೂಡ ಮಹಿಳೆಯರಿಗೆ ಪ್ರಾಧಾನ್ಯತೆ ಕೊಟ್ಟಿದ್ದೇವೆ. ಯಾಕೆ ಅಂದ್ರೆ ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಹೇಳಿದ್ದಾರೆ. ಏನಪ್ಪಾ, ಎಲ್ಲಿ ಸ್ತ್ರೀಯರು ಪೂಜಿಸಲ್ಪಡುತ್ತಾರೆ, ಎಲ್ಲಿ ಇರ್ತಾರೋ ಅವರನ್ನ ಅವರಿಗೆ ಪೂಜ್ಯತೆಯನ್ನು ಕೊಡಬೇಕು. ಎತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಎಲ್ಲಿಗೆ ನಾವು ಸ್ತ್ರೀಯರಿಗೆ ಮಾನ್ಯತೆಯನ್ನು ಕೊಡ್ತೀವೋ ಅಲ್ಲಿ ಪೂಜೆ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರವಾಗಿ ಕದಳಿಯ ಒಂದು ಮಹಿಳಾ ವೇದಿಕೆಯನ್ನು ಘಟಕವನ್ನು ಉದ್ಘಾಟನೆ ಮಾಡಿದ್ದಾರೆ. ಯಾಕೆಂದ್ರೆ ಕದಳಿ ಅಂದ್ರೆ ಒಂದು ಸ್ಥಳ ಇದೆ ಇಲ್ಲಿ, ಆ ಒಂದು ಶ್ರೀಶೈಲ. ನೀವೆಲ್ಲ ಹೋಗೋದೆಲ್ಲ ಎಲ್ಲಿ ಶರಣ ಸ್ಥಳಗಳನ್ನು ಯಾರ ಹೆಚ್ಚಾಗಿ ನೋಡಿಲ್ಲ ನೀವು. ಕದಳಿ ಹೋಗ್ಬೇಕು. ಅದು ಮಹಾ ಭಯಂಕರವಾದಂತಹ ಬೆಟ್ಟ ಗುಡ್ಡಗಳ ಮಧ್ಯೆ ಇರುವಂತಹ ಕದಳಿ ಇದು. ಅಂತ 12ನೇ ಶತಮಾನದಲ್ಲಿ, ಈಗ ಒಂದು 800-900 ವರ್ಷಗಳ ಹಿಂದೆ ಒಬ್ಬಳೇ ಏಕಾಂಗಿಯಾಗಿ ಅವರಿಗೆ ಆ ಲೌಕಿಕ ಗಂಡನನ್ನ ಬೇಡ ಅಂತೇಳಿ ನಾನು ಮದುವೆಯಾದ್ರೆ ಚನ್ನಮಲ್ಲಿಕಾರ್ಜುನನ್ನೇ ಆಗ್ತೀನಿ ಅನ್ನೋ ಒಂದು ದಿಟ್ಟ ಮಹಿಳೆ ಅವರು 12ನೇ ಶತಮಾನ ಆಗಿ ಹೋದರು. ಅದಕ್ಕೋಸ್ಕರವಾಗಿ ಅವರು ಕದಳಿಯ ವನದಲ್ಲಿ ಐಕ್ಯವಾದರು. ಅದಕ್ಕೋಸ್ಕರವಾಗಿ ಆ ಕದಳಿ ಅನ್ನೋದು ದೇಹದಲ್ಲೂ ಇದೆ, ಹೊರಭಾಗದಲ್ಲೂ ಇದೆ. ಅದಕ್ಕೊಂದು ಆ ಕದಳಿಯ ವನದಲ್ಲಿರುವಂತಹ ಒಂದು ಇದಕ್ಕೋಸ್ಕರವಾಗಿ ಕದಳಿ ಮಹಿಳಾ ವೇದಿಕೆ. ಇವರು ಬರೀ ಹೆಂಗಸರು ಅಡುಗೆ ಮಾಡೋದು.
ಮಾಳ್ಪೆ ಸುಮನದಿ ಹಸಿದಾಗ ಭಿಕ್ಷಾನವೆನಗುಂಟು ಸುಮತಿ ತಾಯ್ ತೃಷೆಯಾಗೆ ಕೆರೆಹಳ್ಳ ಬಾವಿ ಇರುತಿಹವೋ ದಾರಿಯಲಿ. ಮಮತಾಮಯಿ ಎನ್ನ ಅಂಗಶೀಲಕ್ಕೆ ಅರಿವೇ ಇದೆ. ಸುಮತಿಯಮ್ಮನರಿವೆಯನೇ ಬಿಸಾಡಿದ ಅರಿವೇ ಸುಮತಿ ಮಾತಾ. ಯೌವನವನಾಂತ ಸುಕೋಮಲೆ ಲತೆಯಂತೆ ಬೆಳೆಯುತ್ತಿರೆ, ಲತೆಯಂತೆ ಬೆಳೆಯುತ್ತಿರೆ. ಅಮರರಂ ಮೀರಿದ್ದ ರೂಪರಾಶಿಯಂ ಪಡೆದ ಮಹದೇವಿ ಸ್ತ್ರೀ ಸ್ವತಂತ್ರ ಶಿವಶಕ್ತಿಯೇ ಸುಮುಖ ಸುಮ್ಮಾನಿ. ಅಧ್ಯಾತ್ಮ ಸನ್ಯಾಸಿ ಅಂದರಿ ಕಂಗೊಳಿಸುತ್ತಿದ್ದಳು ಸುಮುಖ ಸುಮ್ಮಾನಿ.
ಇಂಜಿನಿಯರು, ಪ್ರೊಫೆಸರು, ಲೆಕ್ಚರರು ಆಗ್ಬೇಕು ಅಂದ್ರೆ ಭೂತಿಯಾಗಿ ಕೊನೆಗೆ ಮಹಾವಿಭೂತಿ ಪುರುಷರಾಗಬೇಕು. ಅದಕ್ಕೋಸ್ಕರ ಇಂತಹ ಕಥೆಗಳನ್ನ ನಾವು ಹೇಳಬೇಕು. ಯಾಕಪ್ಪ ಅಂತಂದ್ರೆ ಹಾಲು ಎಲ್ರಿಗೂ ಗೊತ್ತು. ಹಾಲಲ್ಲಿ ತುಪ್ಪ ಇದೆಯಾ? ಹಾಲಲ್ಲಿ ತುಪ್ಪ ಇದೆಯಾ? ಯಾಕೆಲ್ಲ ಸುಮ್ಮನೆ ಆಗುತ್ತಲ್ಲ, ಇದೆ, ಕಾಣಿಸಲ್ಲ. ಕರೆಕ್ಟ್. ಹಾಲಲ್ಲಿ ತುಪ್ಪ ಇದೆ, ಕಾಣಿಸಲ್ಲ. ಅವಾಗ ಏನ್ ಮಾಡ್ತೀರಾ? ಹಾಲನ್ನ ನೀವು ಕಾಯಿಸ್ತೀರಿ, ಆಮೇಲೆ ಏನ್ ಮಾಡ್ತೀರಿ? ಹೆಪ್ಪಾಕ್ತೀರಿ. ಇಲ್ಲ, ಯಾರು ಯಾರು ಬೇಕಾದ್ರೂ ಹಾಕ್ಬೋದು, ತಪ್ಪು ತಿಳ್ಕೊಬಾರ್ದು ಯಾರು. ಅಣ್ಣ, ಒಂದು ಅಣ್ಣ, ಒಂದು ಒಂದು ಅಣ್ಣ, ಒಂದು ಒಂದು.